ಬರುವಾಗ ಎಲ್ಲ ನಾಯಕರು, ನಾನು ಪ್ರಥಮ ಬಾರಿಗೆ ನನ್ನ ಜೀವನದಲ್ಲಿ ನಾಯಕರುಗಳ ಹತ್ರ ಸೀಟ್ ಕೊಡಿ ಅಂತ ಕೇಳ್ಕೊಂಡು ಹೋದದ್ದು. ನಾನು ಮೂರು ಬಾರಿ ಶಾಸಕನಿದ್ದರು, ಒಂದು ಬಾರಿಯೂ ನನಗೆ ಬೋರ್ಡ್ ಕೊಡಿ, ನಿಗಮ ಕೊಡಿ, ಮಂತ್ರಿ ನನಗೆ ಬೇಡ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೇನೆ ನಾನು. ಎರಡು ಬೊಮ್ಮಾಯಿಯವರು ಮಂತ್ರಿ ಆದಾಗ ಎಲ್ಲರೂ ಕೇಳ್ತಾರಲ್ಲ, ನೀವು ಯಾರಾದರೂ ಶಾಸಕರಿದ್ದರೆ ಕೇಳ್ತೀರಿ, ನೀವು ಮಂತ್ರಿ ಆಕಾಂಕ್ಷಿ ಅಂತ, ನಿಮ್ಮ ನಿಮ್ಮ ಪತ್ರಕರ್ತರ ಒಂದು ಆಸಕ್ತಿಗೋಸ್ಕರ. ನಾನಾಗ ಸ್ಟೇಟ್ಮೆಂಟೇ ಕೊಟ್ಟಿದ್ದೆ, ನನಗೆ ಬೇಡ, ನಾನೀಗ ಕೇದಾರೋತ್ಥಾನದ್ದು ಗದ್ದೆಗಳನ್ನು ಬಿಚ್ಚಿ ಹಾಕಿದ್ದೇನೆ, ನನಗಾಗಲ್ಲ, ನೀವು ಸುನೀಲ್ ಕುಮಾರ್ ಮತ್ತು ಹಾಲಾಡಿ ಶ್ರೀನಿವಾಸ್ ಶೆಟ್ಟರನ್ನು ಮಾಡಿ ಅಂತ ನನ್ನ ಪರವಾಗಿ ಹೇಳಿದೆ. ಅಂದರೆ ನಾನು ಯಾವುದೇ ಲಾಬಿಯನ್ನು ಮಾಡಿಕೊಂಡು ನನ್ನ ಹುದ್ದೆಗಳನ್ನು ಕೇಳ್ಕೊಂಡು ಹೋನಲ್ಲ. ಆದರೆ ಈ ಬಾರಿ ಪ್ರಥಮ ಬಾರಿಗೆ ಎಲ್ಲ ನಮ್ಮ ಸಂಘದ ಪ್ರಮುಖರು, ಬಿ ಜೆ ಪಿಯ ಪ್ರಮುಖರು ಅಂತ, ಯಾಕಂದರೆ ನನಗೆ, ನಾನು ಇಷ್ಟೇ ಹೇಳ್ತೇನೆ, ನಾನು ಕೆಲಸ ಮಾಡುವಂಥ ಸ್ವಭಾವದವನು, ನನಗೆ ಸುಮ್ಮನೆ ಕೂತ್ಕೊಳ್ಳಿಕ್ಕಾಗಲ್ಲ. ನಾನೀಗ ರಾಜಕೀಯದಲ್ಲಿ ಸಕ್ರಿಯವಾಗಿದ್ದೇನೆ. ರಾಜಕೀಯದಲ್ಲಿ ನೀವು ಕೇಳ್ಬೋದು, ಏನು ಅಧಿಕಾರ ಇದ್ದರೆ ಮಾತ್ರ ನೀವು ಸಮಾಜ ಸೇವೆ ಮಾಡೋದಾ ಅಂತ. ಅಧಿಕಾರ ಇಲ್ಲದೆಯೂ ಮಾಡ್ಬೋದು, ಆದರೆ ಅಧಿಕಾರ ಇದ್ದಾಗ ಹೆಚ್ಚು ನ್ಯಾಯಯುತವಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದ ಕೇಳಿದೆ. ಕೊನೆ ಕ್ಷಣದವರೆಗೆ ಕೊಡ್ತೇನೆ ಅಂತ ಹೇಳಿದರು. ಲೋಕಸಭೆಯ ಇಲ್ಲಿ ನನ್ನನ್ನು ಪ್ರಭಾರಿ ಮಾಡಿ ನಾನು ನಲವತ್ತೆರಡು ದಿವಸ ಇಲ್ಲಿ ಪಕ್ಷದ ಪರವಾಗಿ ಕೆಲಸ ಮಾಡಿದೆ. ಅಲ್ಲಿ ಮತ್ತೆ ಲಾಸ್ಟ್ ಮಿನಿಟಿಗೆ ನನಗೆ ಗೊತ್ತಿಲ್ಲದೆ ನಿರಾಕರಿಸಲ್ಪಟ್ಟಿತ್ತು. ಆನಂತರ ಎರಡು ದಿವಸ ಮೂರು ದಿವಸ ನಾನು ಕಾದೆ, ಯಾವುದೇ ನಾಯಕರು ನನ್ನ ಸಂಪರ್ಕಕ್ಕೂ ಬರಲಿಲ್ಲ. ಸುನೀಲ್ ಕುಮಾರ್ ಒಬ್ಬರು ಒಂದು ದಿವಸದ ನಂತರ ಮಾತಾಡಿದರು, ಬಿಟ್ಟರೆ ಬೇರೆ ಯಾವುದೇ ರಾಜ್ಯ ನಾಯಕರಾಗಲಿ ನಮ್ಮ ಸ್ಥಳೀಯ ಮುಖಂಡರುಗಳಾಗಿ ಬರಲಿಲ್ಲ. ಅನಂತರ ತುಂಬ ಫೋನುಗಳು ಬರಲಿಕ್ಕೆ ಶುರುವಾಯಿತು. ಎಲ್ಲರೂ ಬಂದು ನೀವು ನಿಲ್ಲಬೇಕು ಅಂತ ಪದವೀಧರದಲ್ಲಿ ನಾವು ನೋಂದಾಯಿಸಿದ್ದು, ನಾವೊಂದು ಉಡುಪಿ ಮಂಗಳೂರಲ್ಲಿ ಹೈಯೆಸ್ಟ್ ಈ ಸರ್ತಿ ನೋಂದಾಯಿಸಿದ್ದೇವೆ. ಅವರೆಲ್ಲ ಕೇಳಿದ ಮೇಲೆ ನಾನು ಪತ್ರಿಕಾಗೋಷ್ಠಿ ಮಾಡಿ ಪ್ರಕಟ ಮಾಡಿದ ಮೇಲೆ ಎಲ್ಲ ಜನ ನನಗೆ ಕೇಳಲಿಕ್ಕೆ ಮಾಡಿದ್ದು. ನಾನೀಗ ಇಷ್ಟೇ ಹೇಳುವಂಥದ್ದು, ನಾನು ಯಾವುದೇ ಪಕ್ಷದ ವಿರುದ್ಧ ನಿಂತದ್ದಲ್ಲ, ನಾನು ವಿಧಾನ ಪರಿಷತ್ ಸದಸ್ಯ ಆಗಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರವೇ ನಿಂತದ್ದು ಈ ಚುನಾವಣೆಗೆ, ಮತ್ತು ಯಾರಿಗೋ ಕಲಿಸ್ಲಿಕ್ಕೋಸ್ಕರ ಚುನಾವಣೆ ನಿಂತದ್ದಲ್ಲ. ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಆ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆ, ಅದನ್ನು ಮಾಡ್ತೇನೆ ಅಂತ ಹೇಳುವ ಕಾರಣಕ್ಕೋಸ್ಕರ ನಿಂತದ್ದು. ಇವತ್ತು ಪದವೀಧರ ಕ್ಷೇತ್ರದಲ್ಲಿ ಒಂದು ಸಕ್ರಿಯ ವಿಧಾನ ಪರಿಷತ್ನ ಸದಸ್ಯರ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತದೆ. ಯಾಕಂದರೆ ಸಾಕಷ್ಟು ಸಮಸ್ಯೆಗಳಿದೆ. ಇವತ್ತು ಸರ್ಕಾರಿ ನೌಕರರದ್ದು ಭಾಳ ಬೇಡಿಕೆ, ನಮ್ಮ ಪೆನ್ಷನ್ ಇದು ನ್ಯೂ ಪೆನ್ಷನ್ ಪಾಲಿಸಿ, ಅದಕ್ಕೆ ಓಲ್ಡ್ ಪೆನ್ಷನ್ ಪಾಲಿಸಿಗೆ ಬರಬೇಕು ಅಂತ ಹೇಳುವಂಥ ಬೇಡಿಕೆ ಇದೆ, ಅತ್ಯಂತ ನ್ಯಾಯಯುತವಾದಂಥ ಬೇಡಿಕೆ. ಅದನ್ನು ನಾವು ವಿಶೇಷವಾಗಿ ಹೋರಾಟವನ್ನು ಮಾಡಬೇಕಾಗಿದೆ. ಇದಕ್ಕೆ ವಿಧಾನ ಪರಿಷತ್ನ ಒಳಗೆ ಒಂದು ಧ್ವನಿಯಾಗಿ ನಿಲ್ಲಿಸುವಂಥ ಒಂದು ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇವತ್ತು ಎನ್ ಪಿ ಎಸ್ ಪದ್ಧತಿಯನ್ನು ತೆಗೆದು ಒ ಪಿ ಎಸ್ ಪದ್ಧತಿಯನ್ನು ಸರ್ಕಾರ ತರಲಿಕ್ಕೆ ಒಂದು ಜನಪ್ರತಿನಿಧಿಯಾಗಿ ನಾನು ವಿಧಾನ ಪರಿಷತ್ನ ಒಳಗೆ ಮತ್ತು ಹೊರಗೆ ವಿಶೇಷವಾದಂಥ ಅವರ ಪ್ರತಿನಿಧಿಯಾಗಿ, ಅವರ ಧ್ವನಿಯಾಗಿ ನಿಲ್ಲುವಂಥ ಭರವಸೆಯನ್ನು ನಾನು ಕೊಡ್ತೇನೆ. ನನ್ನ ಹಿನ್ನೆಲೆಯನ್ನು ನೋಡಿದರೆ, ನನ್ನ ಹಿಸ್ಟ್ರಿಯನ್ನು ನೀವು ನೋಡಿದರೆ, ರಾಜಕೀಯ ಹಿಸ್ಟ್ರಿಯನ್ನು ನೋಡಿದರೆ, ನಾನು ಯಾವುದೇ ಹೋರಾಟವನ್ನು ಪ್ರಾರಂಭ ಮಾಡಿದರೆ ಅದನ್ನು ಗುರಿ ಮುಟ್ಟಿಸೋ ತನಕ ಹೋರಾಟ ಮಾಡಿದವನು. ನಮ್ಮ ನಾನು ಎರಡು ಸಾವಿರದ ಹದಿನೇಳರಲ್ಲಿ ಚುನಾವಣೆ ಹದಿನೆಂಟಕ್ಕೆ ನಿಲ್ಲುವಾಗ ಮರಳು ಸಮಸ್ಯೆ ಇತ್ತು ಉಡುಪಿ ಜಿಲ್ಲೆಯಲ್ಲಿ. ಮರಳೇ ಸಿಗ್ತಿರಲಿಲ್ಲ, ಕೊಡ್ತಾನೇ ಇರಲಿಲ್ಲ. ನಾನು ಹೋರಾಟ ಮಾಡಿ ಎರಡು ಸಾವಿರದ ಹದಿನೆಂಟರಲ್ಲಿ ಎಮ್ ಎಲ್ ಎ ಆದಾಗ ಆಗದ ಅಧಿಕಾರಿಗಳು ಕೊಡಲಿಕ್ಕಾಗೋದಿಲ್ಲ ಹೇಳಿ ಎಂಟು ದಿವಸ ಜಿಲ್ಲಾಧಿಕಾರಿ ಕಚೇರಿ ಎದುರು ರಾತ್ರಿ ಹಗಲು ಧರಣಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಅವ್ರು ಕಳಿಸಿದ್ರು. ಆಗ ಆಗದ ಸರ್ಕಾರ ಕುಮಾರಸ್ವಾಮಿ ಅವರು ಅಲ್ಲಿಂದ ಪಾಲಿಸಿಯನ್ನು ಸರಿ ಮಾಡ್ಕೊಂಬಂದು ಸ್ಟೇಟಲ್ಲಿ ಪಾಲಿಸಿ ಸರಿ ಮಾಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಸರ್ಕಾರ ಬರುವಾಗ ಇಡೀ ಜಿಲ್ಲೆಗೆ ಸಿ ಆರ್ ಝೆಡ್, ಇಲ್ಲಿಗೆ ಅದು ನಿಮ್ಗೆ ಇಲ್ಲಿದ್ದು ಗೊತ್ತಿಲ್ಲ, ಸಿ ಆರ್ ಝೆಡ್ನ ಮರಳನ್ನು ಸಿಕ್ಕಿಸುವಂಥ ಹೋರಾಟವನ್ನು ಗುರಿ ಮುಟ್ಟಿಸಿದಂಥವನು. ಮೈನ್ಸ್ ಲಾರಿಯ ಹೋರಾಟಗಳಿತ್ತು ಹಿಂದೆ ಎರಡು ಸಾವಿರದ ಐದು ಆರರಲ್ಲಿ ಓವರ್ ವೆಯ್ಟ್ ಇದ್ದಾಗ. ಆಗ ಹದಿಮೂರು ದಿವಸ ಬೈಂದೂರಿನಲ್ಲಿ ರಾತ್ರಿ ಹಗಲು ಅಲ್ಲೇ ಟೆಂಟ್ ಹಾಕಿ ಅಲ್ಲೇ ಅಡಿಗೆ ಮಾಡಿ ವೇ ಬ್ರಿಡ್ಜ್ ಆಗಿ, ಅಂದರೆ ವೇ ಮಾಡಿ ಒಳಗೆ ಬಿಡಬೇಕು ಅಂತ ಬೇಡಿಕೆ ಇತ್ತು. ಆ ವೇ ಬ್ರಿಡ್ಜ್ ಆಗುವವರೆಗೆ ಹೋರಾಟ ಮಾಡಿ, ಅಂದರೆ ಯಾವುದೇ ಹೋರಾಟವನ್ನು ಕೈಗೆತ್ಕೊಂಡ್ರೆ ಅದನ್ನು ಗುರಿ ಮುಟ್ಟಿಸುವವರೆಗೆ ಮಾಡುವಂಥ ಒಂದು ಸ್ವಭಾವದವನು. ಇವತ್ತು ಇದೇ ಈ ಹೋರಾಟಗಳಲ್ಲಿಯೂ ನಾನು ಅವರ ಧ್ವನಿಯಾಗಿ ನಿಲ್ಲಕ್ಕೆ ನಾನೊಬ್ಬ ಸೂಕ್ತ ಅಭ್ಯರ್ಥಿ ಅಂತ ಹೇಳುವ ಕಾರಣಕ್ಕೋಸ್ಕರ ನಾನು ನಿಲ್ತಾ ಇದ್ದೇನೆ. ಇನ್ನು ಸಾಕಷ್ಟು ಸಮಸ್ಯೆಗಳಿದೆ. ಇವತ್ತು ಸೆವೆಂತ್ ಪೇ ಕಮಿಷನ್ ಬರಬೇಕಿತ್ತು ಅವರಿಗೆ, ಅದು ಇನ್ನೂ ಬರಲಿಲ್ಲ. ಅದರ ಬಗ್ಗೆ ಹೋರಾಟಗಳನ್ನು ಮಾಡಬೇಕಾಗಿದೆ. ಶಿಕ್ಷಕರ ಮಧ್ಯೆ ಬಹಳ ತುಂಬ ಹೋರಾಟಗಳು ಆಗಲಿಕ್ಕಿದೆ. ಏಡೆಡ್ ಸ್ಕೂಲ್ಗಳ ಬಗ್ಗೆ ತುಂಬ ತಾರತಮ್ಯ ಸರ್ಕಾರದ, ಇದನ್ನು ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿಯೂ ಧ್ವನಿ ಎತ್ತಾ ಇದ್ದೆ. ಸರ್ಕಾರಿ ಶಾಲೆ, ಕನ್ನಡ ಮಾಧ್ಯಮ ಶಾಲೆ, ನೀವು ಏ ಇಂಗ್ಲೀಷ್ ಮಾಧ್ಯಮ ಶಾಲೆ ಬಿಟ್ಟು ಏಡೆಡ್ ಸ್ಕೂಲುಗಳು, ಕನ್ನಡ ಮಾಧ್ಯಮ ಶಾಲೆಗಳು ಸರ್ಕಾರಿ ಶಾಲೆಯ ಸಮಾನವಾಗಿಯೇ ಸೇವೆ ಮಾಡ್ತಾ ಇದೆ ಶಿಕ್ಷಣ ಕ್ಷೇತ್ರದಲ್ಲಿ. ಆದರೆ ಅಲ್ಲಿ ತಾರತಮ್ಯ ನಡ್ತಾ ಇದೆ. ನಿಮಗೆ ಗೊತ್ತಿರಲಿ, ನನ್ನ ಉಡುಪಿ ಜಿಲ್ಲೆಯಲ್ಲಿ ದಾನಿ ಹತ್ರ ದಾನಿಗಳು ಡಾಕ್ಟರ್ ಎಚ್ ಎಸ್ ಶೆಟ್ಟಿ ಅಂತ ಮೈಸೂರು ಮರ್ಕಂಟೈಲ್ ಕಂಪನಿಯವರು, ಅವ್ರ ಹತ್ರ ವಿನಂತಿ ಮಾಡಿ ಎಲ್ಲ ಅನುದಾನಿತ ಶಾಲೆಗಳಿಗೆ ಸುಮಾರು ನಲವತ್ತೆರಡು ಸಾವಿರ ಯೂನಿಫಾರ್ಮ್ಸ್ಗಳನ್ನು, ಅನುದಾನಿತ ಶಾಲೆಗಳಿಗೆ ಮಾತ್ರ ಯೂನಿಫಾರ್ಮ್ಸ್ಗಳನ್ನು ನಮ್ಮ ಜಿಲ್ಲೆಯಲ್ಲಿ ದಾನಿಗಳಿಂದ ನಾನು ಕೊಡಿಸಿದ್ದೇನೆ. ನನ್ನ ದುಡ್ಡಲ್ಲ, ಅವರಿಗೆ ಅವರಿಗೆ ನನ್ನ ಅವ್ರಿಗೆ ಹೇಳಿ, ಅವರು ಸ್ವಲ್ಪ ಶಿಕ್ಷಣ ಪ್ರೇಮಿ, ಅವ್ರಿಗೆ ಹೇಳಿ ನೋಡಿ ಅನ್ ಸರ್ಕಾರಿ ಶಾಲೆಗಳಿಗಿದೆ ಇದಿಲ್ಲ, ಇನ್ನು ಶೂ ಈ ಈ ವರ್ಷದಿಂದ ಕೊಡಬೇಕು ಅಂತ ಕೇಳಿದ್ದೇನೆ. ಶೂ ಯಾಕಂದರೆ ಆಗ ಶಾಲೆಗಳಿಗೂ ಬರಲ್ಲ ಅಂತ ಸರ್ಕಾರವೇ ತಾರತಮ್ಯವನ್ನು ಹೋಗಲಾಡಿಸಬೇಕು ಅಂತ ಹೇಳುವಂಥದ್ದು. ಮತ್ತು ಶಿಕ್ಷಕರ ನೇಮಕಾತಿಯ ಒಂದು ಪ್ರಕ್ರಿಯೆ ಬಾಕಿ ಇದೆ. ಈ ರೀತಿ ತುಂಬ ಸಮಸ್ಯೆಗಳು ಇವತ್ತು ಪದವೀಧರ ಕ್ಷೇತ್ರದಲ್ಲಿ ಒಬ್ಬ ಸಕ್ರಿಯ ವಿಧಾನ ಪರಿಷತ್ ಸದಸ್ಯನ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತಾ ಇದೆ. ನಾನು ಇಷ್ಟೇ ವಿಶ್ವಾಸ ಮಾಡುವಂಥದ್ದು, ನನ್ನ ಸಾಧನೆಯ ಆಧಾರದ ಮೇಲೆ, ನಾನು ಮೂರು ಬಾರಿ ಶಾಸಕನಾಗಿ ಮಾಡಿದಂಥ ಸಾಧನೆಯ ಆಧಾರದ ಮೇಲೆ ನನಗೆ ಪದವೀಧರ ಮತದಾರರನ್ನು ನಾನು ನಂಬಿಕೊಂಡು ಈ ಚುನಾವಣೆಯನ್ನು ನಿಂತಿದ್ದೇನೆ. ನನಗೆ ಇಂಟ್ರೊಡಕ್ಷನ್ ಅಗತ್ಯ ಇಲ್ಲ. ಎಲ್ಲಿ ಹೋಗಿಯೂ Raghupati Bhat ರು ಏನು ಅಂತ ಹೇಳುವಂಥ ಅಗತ್ಯ ಇಲ್ಲ. ನಾನು ಇವತ್ತು ನಿನ್ನೆ ಚಿಕ್ಕಮಗಳೂರು, ಕೊಪ್ಪ, ಮಂಗಳೂರು ಮೊನ್ನೆ ಹೋಗಿದ್ದೇನೆ. ಈ ರೀತಿ ಪ್ರವಾಸವನ್ನು ಮಾಡ್ತಾ ಇದ್ದೇನೆ. ಎಲ್ಲಿಯೂ ನನ್ನ ಕೆಲಸದ ಅರಿವು ತುಂಬ ಜನರಿಗಿದೆ. ಅದರ ಆಧಾರದ ಮೇಲೆ ನಾನು ಬೇರೆ ಏನು ಇದನ್ನು ಮಾಡಲ್ಲ. ಮತ್ತು ನಾನು ಯಾಕೆ ನಿಂತೆ ಅಂದರೆ ಇದರಲ್ಲಿ ಚಿಹ್ನೆ ಇಲ್ಲ, ನಾನು ಕಮಲದ ಎದುರಲ್ಲಿ ನಿಲ್ತಾ ಇಲ್ಲ, ಇದರಲ್ಲಿ ವ್ಯಕ್ತಿ ಎದುರಲ್ಲಿ ಒಂದು ಸಂಖ್ಯೆ ಹಾಡಲಿಕ್ಕೆ. ಹಾಗಾಗಿ ನಾನು ಪದವೀಧರ ಮತದಾರರಲ್ಲಿ ವಿನಂತಿ ಮಾಡುವಂಥದ್ದು, ನಾನು ಶಾಸಕನಾಗಿ ವಿನೂತನ ರೀತಿಯಲ್ಲಿ ಕೆಲಸ ಮಾಡಿದಂಥವು. ಬೇರೆ ಶಾಸಕರು ಅದು ಬೇಕಾದ್ರೆ ನಾನೀಗ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ ಅದಕ್ಕೋಸ್ಕರ, ಇಲ್ಲದಿರೋ ನನಗೆ ಹಡಿಲು ಭೂಮಿ, ನಾನು ಕೆಲಸಗಳನ್ನು ವಿನೂತನ ರೀತಿಯಲ್ಲಿ ಮಾಡುವನು. ಶಾಸಕರು ಅವ್ರದ್ದು ಫಂಡ್ ಬಂತು, ಪಿ ಡಬ್ಲ್ಯೂ ಡಿ ಇದರಲ್ಲಿ ತಂದು ಸ್ವಲ್ಪ ಜಾಸ್ತಿ ತಂದು ಅದು ಬೇರೆ ವಿಷಯ. ಇಂಥ ಕೃಷಿ ಭೂಮಿ ಅಂತಹದ್ದು, ಸಾಧಕ ಶಿಕ್ಷಕ ಪ್ರಶಸ್ತಿ ಅಂತಹದ್ದು, ಯಕ್ಷ ಶಿಕ್ಷಣ ಟ್ರಸ್ಟ್ ಅಂತಹದ್ದು, ಇಂಥ ಹೋರಾಟಗಳು ವಿನೂತನವಾದಂಥ ಹೋರಾಟಗಳನ್ನು ನಾನು ಶಾಸಕನಾಗಿ ಮಾಡಿದ್ದೇನೆ. ವಿಧಾನ ಪರಿಷತ್ ಸದಸ್ಯನಾದರೂ ಅದೇ ರೀತಿ ವಿನೂತನವಾದಂಥ ಯೋಜನೆಗಳನ್ನು ತಂದು ಪದವೀಧರ ಆಗಿ ಹೊರಗೆ ಬರುವಂಥ ಯುವಕರಿಗೆ ನಿರುದ್ಯೋಗದ ಸಮಸ್ಯೆ ಇದೆ, ಸ್ವೋದ್ಯೋಗದ ಬಗ್ಗೆ ಅವರಿಗೆ ಪ್ರೋತ್ಸಾಹವನ್ನು ಮಾಡಬೇಕು. ಇದೆಲ್ಲದಕ್ಕೂ ನಾವು ನಾನೊಬ್ಬ ಧ್ವನಿಯಾಗಿ ಪದವೀಧರರ ಪರವಾಗಿ ನಿಲ್ತೇನೆ. ಅದಕ್ಕೋಸ್ಕರವೇ ನಾನು ಚುನಾವಣೆ ನಿಲ್ತಾ ಇರೋದು. ನನಗೆ ಕೆಲಸ ಮಾಡೋ ಹುಮ್ಮಸ್ಸಿದೆ, ನನಗೆ ಸಮಯ ಇದೆ. ನಾನೀಗ ಫುಲ್ ಟೈಮ್ ರಾಜಕಾರಣದಲ್ಲಿ ಶಾಸಕನಾಗಿ ಕೆಲಸ ಮಾಡಿದಂಥವನು. ಯಾವುದೋ ಕಾರಣಕ್ಕೆ ನನಗೆ ಸೀಟ್ ತಪ್ಪಿತು. ಈಗ ಇದು ಸಿಗ್ತದೆ ಅಂತ ಹೇಳುವ ಕಾರಣಕ್ಕೋಸ್ಕರ ನಾನು ಭಾಳ ಸಕ್ರಿಯವಾಗಿ ಇದಕ್ಕೆ ಕೆಲಸ ಮಾಡಿದೆ, ಸಿಗಲಿಲ್ಲ. ನನಗೀಗ ಕೆಲಸ ಮಾಡಬೇಕು ಇದರಲ್ಲಿ ವಿಧಾನ ಪರಿಷತ್ ನನಗೆ ಮ ತುಂಬ ಆಸಕ್ತಿಯ ವಿಷಯ ಇದು, ಎಜುಕೇಷನ್ ಮತ್ತು ಪದವೀಧರರ ಬಗ್ಗೆ ಕೆಲಸ ಮಾಡಲಿಕ್ಕೆ. ಅದಕ್ಕೋಸ್ಕರವೇ ನಾನು ಈ ಚುನಾವಣೆಯಲ್ಲಿ ನಿಂತಿದ್ದೇನೆ. ತಮ್ಮ ಮೂಲಕ ತಾವು ಕೆಲವರು ಇದರಲ್ಲಿ ಮತದಾರರಿದ್ದೀರಿ, ತಾವೆಲ್ಲರೂ ಮತದಾರರೇ, ತಮ್ಮ ಹತ್ರ ನಾನು ವಿನಂತಿ ಮಾಡಿಕೊಳ್ಳುವಂಥದ್ದು, ಒಬ್ಬ ವಿಧಾನ ಪರಿಷತ್ ಸದಸ್ಯ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳುವಂಥದ್ದನ್ನು ನೀವೊಂದು ಅವಕಾಶ ಕೊಟ್ಟರೆ ನಾನು ಮಾಡಿ ತೋರಿಸ್ತೇನೆ. ತಮ್ಮ ಮೂಲಕ ಪದವೀಧರ ಮತದಾರರಲ್ಲಿ ವಿನಂತಿ ಮಾಡುವಂಥದ್ದು, ನನಗೊಂದು ಅವಕಾಶವನ್ನು ಕೊಡಿ. ನಾನು ಇನ್ನೂ ಐವತ್ತೈದು ವರ್ಷ ನನಗೆ ದೇವರು ಆಯುಷು ಆಯುಷ್ಯ ಮತ್ತು ಆರೋಗ್ಯ ಕೊಟ್ಟರೆ ಪ್ರಾಯ ಇದೆ, ಕೆಲಸ ಮಾಡಿ ವಿಧಾನ ಪರಿಷತ್ತಲ್ಲಿ ಒಬ್ಬ ವಿಧಾನ ಪರಿಷತ್ ಸದಸ್ಯ ಏನು ಮಾಡ್ಬೋದು ಅಂತ ಹೇಳುವಂಥದ್ದನ್ನು ಮಾಡಿ ತೋರಿಸ್ತೇನೆ. ಈ ವಿಶ್ವಾಸವನ್ನು ಇಡೀ ನನಗೆ ನನ್ನ ಹೆಸರಿನ ಮುಂದೆ ಒಂದು ಹೆಸರನ್ನು ಹಾಕಿ ನನಗೆ ಮತವನ್ನು ಕೊಡಿ ಅಂತ ನಾನು ತಮ್ಮೆಲ್ಲರಲ್ಲಿ ವಿನಂತಿ.